ಎಲ್ಲ ಹೋಗ್ತಾ ಇದ್ದಾರೆ, ಬಿಡ್ಲಿಕ್ಕೆ ಬಂದಿದ್ದೀವಿ. ನನಗೆ ಹೊರಗಡೆ ಹೋಗ್ಲಿಕ್ಕೆ ಆಗಲ್ಲ, ನಾನು ನೈಟಿಯಲ್ಲಿ ಇದ್ದೀನಿ.
ಬಾಯ್ ಮಾಮು.
ಎಲ್ಲ ಉಂಟಾ?
ಬಾಯ್.
1, 2, 3, 4, 5, 6, 7. ಹಾ ಹಾ, ನಿಮ್ಮ ಕೈಯಲ್ಲಿ ಎರಡು, ಇವನ.
ಬಾಯ್ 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 ಆಂಟಿ, ಬಾಯ್ ಬಾಯ್ ಮಾಮು, ಬಾಯ್ ಇದು.
ಈವ್ನಿಂಗ್ ಎಲ್ಲರಿಗೂ. ಇವತ್ತು ಸಂಜೆಯಿಂದ ನಮ್ಮ ಬ್ಲಾಗ್. ಮಾಮೂಲಿಗೆಲ್ಲ ಬಿಟ್ಟು ಬಂದ್ವಿ. ಆಮೇಲೆ ಗಟ್ಟಿ ಮಲಗಿದ್ವಿ, ಯಾಕಂದ್ರೆ ನ್ಯೂ ಇಯರ್ ಪಾರ್ಟಿ ಟೈಟ್ ಇತ್ತು ನಿನ್ನೆ. ಟೈಟ್ ಟೈಟ್ ಶೆಡ್ಯೂಲ್ ನಮ್ದು ನ್ಯೂ ಇಯರ್ ಪಾರ್ಟಿದ್ದು.
ಎಷ್ಟು ಟೈಟ್ ಅಂದ್ರೆ ಪಾಪ.
ಯಾರಿಗೂ ಎದ್ದೇಳಲಿಕ್ಕೆ ಆಗ್ಲಿಲ್ಲ ನಿನ್ನೆ.
ಎಲ್ಲರೂ ನಿನ್ನೆ ನೈಟ್ ಶಿಫ್ಟ್ ಮಾಡಿದ್ದು.
ಹೌದು.
ಹಾಗೆ ನಾವು ಬೆಳಿಗ್ಗೆ ನಾವು ಮಲಗಿದ್ದೀಗ.
ಹಾಗೆ ಎಲ್ಲರೂ ಮಲಗಿದ್ವಿ. ಇವಾಗ ಜಸ್ಟ್ ಎದ್ದು ಏಳುವಾಗನೇ ಲಿವಿ ಎಲ್ಲ ಕಾಫಿ ಎಲ್ಲ ನಮ್ಗೆ ಟ್ರೀಟ್ ತಗೊಂಡು ಬಂದಿದ್ದಾನೆ ನಿನ್ನೆ.
ನಿನ್ನೆ ಮಾಡಿದ್ದಕ್ಕೆ.
ಕಾಫಿ ಮತ್ತೆ ಎಂತ ಇದು ಎಗ್ ಇದು ಪ್ಯಾಟೀಸ್, ಪ್ಯಾಟೀಸ್ ಅಲ್ಲ, ಎಂತ ಇದಕ್ಕೆ ಹೇಳ್ತಾರೆ, ಪಾಕೆಟ್ ಪಾಕೆಟ್ ಎಗ್ ಪಾಕೆಟ್ ಎಂತ ಅದು ತಗೊಂಡು ಬಂದಿದ್ದಾನೆ.
ಆಯ್ತಾ?
ಹ್ಞೂ.
ತಿನ್ನಿ ಬೇಡ ನಿಮಗೆ.
ಈ ಊಟ ಕೂಡ ಮಾಡಲಿಲ್ಲ ಇವತ್ತು ಮಧ್ಯಾಹ್ನ ನಾವು. ನಮ್ದು ಅವಸ್ಥೆ ನೋಡಿದ್ರೆ ಅಷ್ಟು ಗಟ್ಟಿ ಮಲಗಿದ್ದು. ಇವಾಗ ನಮ್ಮ ಹಸ್ಬೆಂಡ್ ನಮಗೆ ಎಲ್ರಿಗೂ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ನ್ಯೂ ಇಯರ್ ಅಲ್ವಾ, ಹಾಗೆ ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ ಫಾರಮ್ ಮಾಲಿಗೆಲ್ಲ. ಹಾಗೆ ಅದಕ್ಕೆ ಕೂಡ ಈಗ ಹೊರಟ್ವಿ ನಾವು. ರಪ್ಪ ರಪ್ಪ ಈಗ ಡ್ರೆಸ್ ಹಾಕಿ ಹೊರಡೋದು ಅಷ್ಟೇ. ಓಕೆ, ಇವಾಗ ಹೊರಟ್ವಿ ನಾವು. ಎಲ್ಲಿ ಹೋಗ್ಲಿಕ್ಕೆ ತಿಮ್ಮಿ?
ಫಾರಮ್ ಮಾಲ್.
ಎಂತ ತಗೊಳ್ಲಿಕ್ಕೆ ನಿಂಗೆ?
ಅಣ್ಣ ನಂಗೆ ಎಂತ ತಗೊಂಡು ಕೊಡ್ತಾರಂತೆ.
ಅಣ್ಣ ಏನು ಇವಳ್ದು ಪಾರ್ಟಿ.
ನಾನೆಂತ ಹೇಳಿಲ್ಲ, ನನ್ಗೆ ಗೊತ್ತಾದದ್ದೇ.
ಗೊತ್ತಾದದ್ದೇ.
ಫಾರಮ್ ಮಾಲ್ ಹೋಗ್ಲಿಕ್ಕೆ ಉಂಟಂತ.
ಓಕೆ.
ಎಷ್ಟು ದೊಡ್ಡ ಸುಳ್ಳಿ.
ಸುಳ್ಳು ಎಂತ? ನಂಗೆ
ನಾವು ಮೇಕಪ್ ಕೂಡ ಮಾಡಲಿಲ್ಲ, ಏನು ಕೂಡ ಇಲ್ಲ. ಸೀದಾ ಒಂದು ಲಿಪ್ಸ್ಟಿಕ್ ಹಾಕಿದ್ವಿ, ರಪಕ್ಕ ಅಂತ ಹೊರಟ್ವಿ. ಒಬ್ರಿಗೆ ಇಲ್ಲಿ ಆಯಿಲ್ ಕೂಡ ಕೊಡ್ಲಿಕ್ಕೆ ಉಂಟು, ನಮ್ಮದು ಹರ್ಬಲ್ ಆಯಿಲ್. ಹಾಗೆ ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಹಾಗೆ ಒಂದೇ ಕೆಲಸ ಆಗುತ್ತೆ ಅಂತೇಳಿ ರಪಕ್ಕ ಹೊರಟು ಓಡಿ ಬಂದ್ವಿ. ಉಳಿದವರೆಲ್ಲ ಎಲ್ಲರೂ ಪಾರ್ಟಿಯಲ್ಲಿ ನಿನ್ನೆ ಉಂಟಲ್ಲ ಹೋಗಿದ್ದಾರೆ. ಪಜ್ಜ.
ಹಾ, ಹೇಳಿ.
ನಾವೆಲ್ಲ ನಿದ್ದೆ.
ಪಜ್ಜು ನೋಡಿ ಅಂತ ಎಲ್ಲಿ ನೋಡಿ ಅಂತ
ಕಾಣುದೇ ಇಲ್ಲ. ಈಗ ಖಂಡಿತ.
ಲೆವಿ, ಅವನಿಗೆ ತಲೆನೋವು ಆಗ್ತಾ ಉಂಟಂತೆ ಜೋರು. ಮಧ್ಯಾಹ್ನ ಮಲಗಂದ್ರೆ ಮಲಗ್ಲೇ ಇಲ್ಲ.
ನಿದ್ದೆ ಸರಿಯಾದ್ರೆ ಸರಿ ಆಗ್ತಿತ್ತು.
ಅದಕ್ಕೆ ಇವಾಗ ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ನಿಂತಿದ್ದೇವೆ ಇಲ್ಲಿ. ಎಷ್ಟು ಹೊತ್ತು ಅವನಿಗೆ ಟ್ಯಾಬ್ಲೆಟ್ ತರ್ಲಿಕ್ಕೆ ಇಲ್ಲಿಂದ?
ಗೊತ್ತಿಲ್ಲ, ಅಲ್ಲಿ ಇದು ಸ್ಟಾಫಲ್ಲಿ ಮಾತಾಡ್ತಿರ್ಬೋದು.
ಬಂದು.
ಇಷ್ಟ.
ಹೇಗೆ ಆಗ್ತಾ ಉಂಟು ಬಾಯ್ ನಿಮಗೆ ಫಾರಂ ಮಾಲಿಗೆ ಬಂದು? ದುಬೈದು ಮಾಲ್ ನೋಡಿ ನೋಡಿ, ಇದು ಮಾಲ್ ನೋಡಿ ಇವಾಗ.
ಎಂತದು?
ಇದು ಬೇಕಾ?
ಇದು ಎಲ್ಲ
ಕೂಡ ಒಳ್ಳೇದು. ಬಟ್ ಇಲ್ಲಿ ಕ್ಲೋತ್ಸ್ ಎಲ್ಲ ತಗೊಳ್ಳೋದು ಇಲ್ಲೇ ಒಳ್ಳೇದು. ಇಲ್ಲ, ಕೆಲವು ಸೇಮ್ ಸೇಮ್ ಮಾಲ್ ಅಲ್ಲಿ ತಗೊಳ್ಳೋದಾದ್ರೆ ಸೇಮ್ ಆಗ್ತದೆ.
ಹೌದಾ?
ಈಗ ನಾರ್ಮಲ್ ನಾವು ಶಾಪ್ಸ್ ಅಲ್ಲಿ ತಗೊಳ್ಳೋದಾದ್ರೆ ಇಲ್ಲಿ ಒಳ್ಳೇದು ಅಂತ.
ಚಂದ ಕಾಣುತ್ತೆ. ಚೆನ್ನಾಗಿದೆ, ಚಂದ ಕಾಣುತ್ತೆ. ಅದು ಒಂದು ಅವಳಿಗೆ ಅಷ್ಟು ಸರಿ ಕಾಣಲಿಲ್ಲ, ಹಾಗೆ ಬೇರೆ ಹುಡುಕ್ಲಿಕ್ಕೆ ಬಂದಿದೆ. ತೆದೀರ ವೈಟ್ ಹಂಗ ಅನೇಕ.
ನನಗೆ ನೋಡಿ ಎಂತ ಸಿಕ್ಕಿತು. ತೋರಿಸಾ?
Range Rover.
ಒಳ್ಳೆ ಉಂಟಲ್ಲ? ಎಂತದ ನೀನು ಶೇ.
ಮಕ್ಕಳಿಗೆ ಒಂದು ಇದನ್ನು ಹಿಡಿಲಿಕ್ಕಾಗಲ್ಲ.
ಒಳ್ಳೆ ಉಂಟು ಈ ಬ್ಯಾಟ್ ಎಲ್ಲ ಇಲ್ಲಿ.
ಕಸ್ಟರ್ಡ್ ಪೌಡರ್ ಎಲ್ಲ.
ಯಾವ್ದು ಬೇಕು?
ಫ್ಲೇವರ್ ಆಗುದು.
ಯಾವುದು ಬೇಕು ಈಗ?
Custard powder, mango, strawberry.
Strawberry ಬೇಡ, ನಾವು ಹೆಚ್ಚಾಗಿ ಮ್ಯಾಂಗೋ, ಈ ಯೆಲ್ಲೋ ಕಲರ್ ತಗೊಳ್ಳೋದು.
Vanilla, vanilla.
Vanilla.
Vanilla ಅದು.
ವೆನಿಲಾ ತರ ಕಸ್ಟರ್ಡ್ ಒಳ್ಳೇದು ಬರಲಿಕ್ಕಿಲ್ಲ ಬೇರೆ, ಅದೇ ಒಳ್ಳೇದಲ್ಲ.
ಸಾಫ್ಟ್ ಸಿಕ್ತು. ಒಳ್ಳೆ ಉಂಟಾ ಮೊದಲಿನ ಥರ?
ಮ್ಯಾಕ್ಡೊನಾಲ್ಡ್ಸ್ ಸೇಮ್ ಇರುತ್ತೆ.
ಈಗ ಎಲ್ಲಿ ಹೋಗುದಮ್ಮ? ಈಗ ಎಲ್ಲಿ ಹೋಗುದು?
ಈಗ ಪಪ್ಪ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ.
ಓ.
ತಿನ್ಲಿಕ್ಕೇನೆ, ಎಲ್ಲ ತಿನ್ನುವ ಪಾರ್ಟಿ ಇವತ್ತು. ಶಾಪಿಂಗ್ ಏನಿಲ್ಲ. ಶಾಪಿಂಗ್ ಅಂತ ಮಾಡೋದು? ತಿಮ್ಮಿ ಬರುವಾಗನೇ ಇಷ್ಟು ತಗೊಂಡು ಬಂದಿದ್ದಾಳೆ, ಇನ್ನೆಂತ ಶಾಪಿಂಗ್?
ಇಷ್ಟು ತಗೊಂಡು ಬರ್ಲಿಲ್ಲ, ಎಂತ ಇತ್ತು.
ನಮಗೆ ಸಾಕು, ಶಾಪಿಂಗ್ ಮಾಡ್ಲಿಕ್ಕೆ ಏನಿಲ್ಲ. ಹಾಗೆ.
ನಾನೊಂದು ಎರಡು ಟಾಪ್ ತಗೊಂಡೆ. ನಂಗೆ ಇಲ್ಲಿ ಬಂದು ನಿಂತು ಹಾಕ್ಲಿಕ್ಕೆ ಇಲ್ಲ.
ಅವಳೆಲ್ಲ ಬಿಟ್ಟು ಬಂದಿದ್ಲು.
2 ದಿನದಿಂದ ಇದರಲ್ಲೇ ತಿರುಗಾಡ್ತಿದ್ದೇನೆ.
ಓಕೆ, ಎಲ್ಲಿ ಉಂಟಾ ಕಾರ್? ಎಲ್ಲಿ ಇಟ್ಟಿದ್ದೀಯಾ?
ಇಲ್ಲೇ ಉಂಟು, ಇಲ್ಲೇ ಉಂಟು ಅಂತ ಏನಿ.
ಹಾ, ಅಲ್ಲಿ.
7 plate.
Chicken momos.
Steam.
ಅಲ್ಲ, ಇಲ್ಲೇ ತಿನ್ಲಿಕ್ಕೆ.
ತಕ ಈಗ ಫ್ರೈಸ್ ಆಯ್ತಾ?
ಒಂದು ಫ್ರೈ ಮತ್ತೆ ಆರು ಸ್ಟೀಮ್.
ಒಂದು ಫ್ರೈ, ಆರು ಸ್ಟೀಮ್.
ಒಂದು ಫ್ರೈ, ಆರು ಸ್ಟೀಮ್.
ಸ್ಟೀಮ್ ಅದ.
ಸ್ಟೀಮ್. ಓಕೆ, ಇವಾಗ ಇಲ್ಲಿ ನಾವು ಮೋಮೋಸ್ ತಿನ್ಲಿಕ್ಕೆ ನಿಂತಿದ್ದೀವಿ. ಮೋಮೋಸ್ ಇದು ಫಾರಮ್ ಮಾಲ್ ಉಂಟು ನೋಡಿ, ಅದರ ಆಪೋಸಿಟ್. ಪಜ್ಜಿಗೆ ಮಾತ್ರ ಸಿಕ್ತು.
ಲೈಟ್ ಆನ್ ಮಾಡು.
ಹೇಗಿದೆಯಾ?
ಹಾ, ಇದೆ, ಚೆನ್ನಾಗಿದೆ.
ಓ, ಇದೆ.
ಮಯೋನೀಸ್ ಒಂದು ಇದು
ಬಂದ ಬಂದ, ದೊಡ್ಡ ಶೆಫ್ ಬಂದ.
ಪ್ಯಾಕೆಟ್ ಇತ್ತು.
ಇದು ಮೋಮೋ ಹೇಗೆ ಇದೆ?
ಮೋಮೋ ಚೆನ್ನಾಗಿದೆ, ಸೈಜ್ ಚಿಕ್ಕದು.
ಓಕೆ.
ಸೈಜ್ ಚಿಕ್ಕದಂತೆ.
ಇನ್ನೆಂತ ನಿನಗೆ ಸಮೋಸ ಕೊಡ್ಬೇಕಾ ಮೋಮೋಸ್ ಅಂತ ಹೇಳಿ?
ಅವನು ಸೈಜ್ ಕೊಡ್ಬೇಕು.
ಓಕೆ, ಈಗ ಇಲ್ಲಿ ಮೋಮೋಸ್ ತಿಂದು ನೆಕ್ಸ್ಟ್ ಇನ್ನೊಂದು ತಿಮ್ಮಿದು ಫೇವ್ರೆಟ್ ಪ್ಲೇಸ್ ಉಂಟು, ಅಲ್ಲಿಗೆ ಹೋಗೋದು ನಾವು. ಇದು ಕೂಡ ಅವಳಿಗೆ ಫೇವ್ರೆಟ್ ಮೋಮೋಸ್.
ಹೌದು.
ನೆಕ್ಸ್ಟ್ ಅಲ್ಲಿ.
ಅಲ್ಲಿ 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 ಅಲ್ಲಿ.
ಸ್ಪೂನ್. ಹಾ, ಡಾಲ್.
ಓಕೆ, ಇದು ನೋಡಿ ಹೇಗಿದೆ. ಫುಲ್ ಮಿಸ್ಟ್ ಇದೆಯಾ?
ಮಿಸ್ಟೆಲ್ಲ.
ಅದು ಕ್ಯಾಮ್ರಾ ಕ್ಲೀನ್ ಮಾಡಬೇಕು.
ಕ್ಯಾಮ್ರಾ.
ಕ್ಲೀನ್ ಇಲ್ಲ.
ಓಕೆ, ನೋಡು.
ತನಿಗಿದ್ದಾನೆ.
ಇಲ್ಲ, ಲೈಟಿಂಗ್ ಅದು ಹಾಗೆ ಕಾಣ್ತಾ ಉಂಟು ಅಲ್ಲಿವೆ. ಸೂಪರ್ ಇದೆ ಅಲ್ಲ ಪ್ಲೇಸ್ ಇದು. ಹಾಲ್ ಎಲ್ಲ ಇದೆ ಇಲ್ಲಿ. ಫಂಕ್ಷನ್ ಉಂಟಾ ಅಂತ ಹೋಗೋಣ.
ಸಿ ಬ್ಯಾಂಕೆಟ್ ಅಲ್ಲಿ ಎಲ್ಲ ಫಂಕ್ಷನ್ ಆಗ್ತಾ ಇರ್ತದೆ.
ಹಾ, ಈಗ ಇಲ್ಲಿ ಗಾಡಿ ಉಂಟು ಹೊರಗೆ.
ಇಲ್ಲಿ ಫಂಕ್ಷನ್ ಇದೆ, ಮೊನ್ನೆ ಫಂಕ್ಷನ್ ಇತ್ತು.
ಇಲ್ಲಿತ್ತಲ್ಲ ನಮಗೆ ಮದುವೆಗೆ ಹೋಗಿದ್ದಿತ್ತು.
ಇಲ್ಲಿ.
ನಾವು ಊಟ ಮಾಡ್ಲಿಕ್ಕೆ ಅಂತ ಕೇರಳ ಬಂದಿದ್ದೀವಿ ಅಲ್ಲ?
ಹೌದು.
ಊಟಕ್ಕೋಸ್ಕರ.
ತಿಮ್ಮಿಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಉಂಟು ಅಂದ್ರೆ ಇಲ್ಲಿ ತಿರ್ಗಾಡ್ಲಿಕ್ಕೆ.
ನಂಗೆ ಎಲ್ಲ ಎಲ್ಲ ಸ್ಟೇಟ್ ಇದ್ದು ಫುಡ್ ಕೊಡಿಸ್ತಾರ, ಎಲ್ಲ ಸ್ಟೇಟ್ಗೆ ಕರ್ಕೊಂಡೋಗಿ ಫುಡ್ ಕೊಡ್ತಾರೆ, ಕೊಡಿಸ್ತಾರೆ.
ಕೇರಳಕ್ಕೆ ಕರ್ಕೊಂಡು ಬಂದ್ವಿ. ಹೌದು, ಕೇರಳ ತನಕ ಕರ್ಕೊಂಡು ಬಂದ್ವಿ ನೋಡಿ, ಎಷ್ಟು ದೂರ ಒಂದು ಡಿನ್ನರ್ಗೋಸ್ಕರ.
ನೋಡಿ ಅಲ್ಲಿ ನೋಡಿ, ಅಲ್ಲಿ ಟೋಲ್ ಟೋಲ್ ಸೈಡ್ ಅಲ್ಲಿ ನಾವು ಬಂದಿದ್ದೇವೆ.
ಮಲ್ಬಾರ್ ಚಿಕನ್ ದೂರಡಿಗೆ ಇದೊಂದು ಮಲ್ಬಾರ್ ಚಿಕನ್.
ಎರಡು ಮಲ್ಬಾರ್ ಚಿಕನ್.
ಸಾಕಿಲ್ಲ.
ಓಕೆ, ಇವಾಗ ನಾವಿಲ್ಲಿ ಓಕೆ, ಇವಾಗ ಇಲ್ಲಿ ನಾವು ಊಟಕ್ಕೆ ಬಂದಿದ್ದೀವಿ. ಅಕ್ಕಿ ರೊಟ್ಟಿ, ಮತ್ತೆಂತದ?
ಪರೋಟ.
ಮತ್ತೆ ಬಿರಿಯಾನಿ.
ಮತ್ತೆ ಬಿರಿಯಾನಿ. ಇಷ್ಟು ಇಷ್ಟು ತಗೊಂಡಿದ್ದೀವಿ. ಮತ್ತೆ ಚಿಕನ್ ಮಲ್ಬಾರ್ ಕರಿ. ಯಾಕೆಂದರೆ ಹೊಟ್ಟೆ ಈಗ ಆಲ್ರೆಡಿ ಟೈಟ್ ಉಂಟು, ಐಸ್ ಕ್ರೀಮು ಮತ್ತು ಮೋಮೋಸ್ ಎಲ್ಲ ತಿಂದು. ಹಾಗೆ ಲೈಟ್ ಫುಡ್ ಇದು ಇವತ್ತಿಗೆ ನಮಗೆ ಸಾಕು. ಮನೆಗೆ ಹೋಗಿ ಒಳ್ಳೆ ಫಿಲ್ಮ್ ನೋಡೋದು, ಯಾವುದು ಫಿಲ್ಮ್ ಬಂದಿದೆ ನೋಡೋದು. ಹಾಗೆ ಇವತ್ತಿನ ದಿನ ನಮ್ಮದು ಮುಗಿಯುತ್ತೆ, ನ್ಯೂ ಇಯರ್ ಮುಗಿಯುತ್ತೆ. ಓಕೆನಾ?
ಒಳ್ಳೆ ಇತ್ತಲ್ಲ ನಿನ್ನೆ ಮತ್ತೆ.
ಸೂಪರ್ ಇತ್ತು 2 ದಿನ.
Busy busy schedule.
Busy schedule ಅಲ್ಲ 2 ದಿನ.
ನಾಳೆ ನಾಳೆ ಇನ್ನೂ ಗಮ್ಮತ್ತುಂಟು ನಮ್ದು ನ್ಯೂ ಇಯರ್.
365 ಡೇಸ್ ಕೂಡ.
ಇವಳದೊಂದು ಚೊರೆ ನನಗೆ. ಅವಳಿಗೆ ಕುದುರುಗೆ ಕರ್ಕೊಂಡು ಹೋಗ್ಬೇಕಂತ. ಇನ್ನ ನೀವು ಹೋಗ್ತೀರಾ, ನನಗೆ ಕರ್ಕೊಂಡು ಹೋಗಲ್ಲ, ನನಗೆ ಕರ್ಕೊಂಡು ಹೋಗಲ್ಲ.
3 ವರ್ಷದ ಮುಂಚೆ.
ಅದಕ್ಕೆ ಫೈನಲಿ ರಾಘವಣ್ಣ ಅವರೊಂದು ಡೇಟ್ ಕೊಟ್ಟರು.
ಅಲ್ಲ, ಆಕ್ಚುಲಿ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಇವತ್ತು ಸಂಜೆ ಕಾಲ್ ಮಾಡಿ ಹೇಳಿದ್ರು ನಾಳೆ ಬನ್ನಿ ಅಂತ.
ಹೌದು, ಹಾಗೆ ಇವಳಿಗೆ ನಾಳೆ ಕರ್ಕೊಂಡು ಹೋಗುದು ಮಧ್ಯಾಹ್ನ ನಂತರ. ಎಷ್ಟು ಒಂದು ವರ್ಷದ ಎಷ್ಟು ಉಂಟು ನೋಡು.
ಒಂದು ವರ್ಷ ಅಲ್ಲ, 1.5 2 ವರ್ಷ ಆಯ್ತು.
ಅದೆಲ್ಲ ಒಂದು ತಿಂಗಳಲ್ಲಿ ನಮ್ಮನ್ನು ತೆಗಿತಾಳೆ ಅವಳು.
ಕಡಿ ಉಸ್ತದಲ್ಲಿ ದೋಣಡೆ ಇಲ್ಲ ಕಡಿ ಗೊತ್ತಾಯಿಲ್ಲ. ಪರೋಟ ಬರ.
सांग मम्मी.
ಪರೋಟ ಚೆನ್ನಾಗಿದೆ. ಇದು ಕೇರಳ, ಇದು ಯಾವುದು?
ಹೋಟೆಲ್.
ಹೋಟೆಲ್.
ನಾವು ಎಲ್ಲಿದ್ದೀವಿ? ಕೇರಳ ಸ್ಟೈಲ್, ಕೇರಳ.
ಕೇರಳದಲ್ಲೇ ಇದ್ದೀವಿ ನಾವು. ಓಕೆ, ನಮ್ಮದು ಊಟ ಗೀಟ ಬೀಟ ಎಲ್ಲ ಬಾಟ ಆಯಿತು. ಇವಾಗ ಇಲ್ಲ, ಇಲ್ಲಿಂದ ಸೀದಾ ಮನೆಗೆ. ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋದು ಇವತ್ತು. ಫುಲ್ಲು ಟಯರ್ಡ್ ಆಗಿದೆ, ಸುಮಾರು ದಿನದಿಂದ ಬಾಡಿ ಪೇಯ್ನ್ ಉಂಟು. ನಾಳೆ ಬೆಳಿಗ್ಗೆ ಲೇಟ್ ಇದ್ರೆ ಆಯ್ತು ಎಲ್ಲರೂ.
ನನಗೆ ಬೇಗ ಎದ್ದೇಳ್ಬೇಕು.
ಓ, ನಿಮಗೆ, ಓ, ನಾಳೆ ನಮಗೆ ಹೋಗ್ಲಿಕ್ಕೆ ಉಂಟಲ್ಲ. ನಿನಗೆ ಇದಕ್ಕೆ ಹೋಗ್ಲಿಕ್ಕೆ ಉಂಟಾ, ಚೆಕಪ್ಪಿಗೆ? ಓಕೆ, ಇನ್ನು ಮನೆಗೆ ಹೋಗಿ ಒಂದು ಫಿಲ್ಮ್ ನೋಡೋಣ. ಹೇಗಾಯ್ತು ಊಟ ಎಲ್ಲ? ಚೆನ್ನಾಗಿತ್ತಲ್ಲ ಊಟ? ಅಕ್ಕಿ ರೊಟ್ಟಿ ಎಲ್ಲ ಚೆನ್ನಾಗಿತ್ತು, ಖುಷಿ ಆಯಿತು. ಪರೋಟ ಮತ್ತು ತಲಸರಿ ಬಿರಿಯಾನಿ ತಗೊಂಡ್ವಿ. ತಲಸರಿಯ ಗೊತ್ತಿಲ್ಲ, ಕೇರಳ ಸ್ಟೈಲ್ ಅಂತೆ, ಸ್ಮಾಲ್ ರೈಸ್ ಅದು. ಮತ್ತು ಇನ್ನು ಜ್ಯೂಸು, ಕಬಾಬ್ ಇಷ್ಟು. ಈಗ ಮನೆಗೆ ಹೋಗನ್ವಾ? ಹೋಗನ್ವಾ? ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಓಕೆ, ಇವಾಗ ಇಲ್ಲಿಂದ ನಮ್ಮದು ವ್ಲಾಗ್ ಸ್ಟಾರ್ಟ್. ನಿನ್ನೆ ಬೆಳಿಗ್ಗೆಯಿಂದ ಮಾಡಬೇಕಂತ ಎನಿಸಿದ್ದು, ಏನು ಕೂಡ ಮಾಡ್ಲಿಕ್ಕೆ ಆಗಲಿಲ್ಲ, ಫುಲ್ ಬ್ಯುಸಿ ಇದ್ವಿ. ಹಾಗೆ ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಈಗ ಜಸ್ಟ್ ನಾವು ಇವಾಗ ಹೊರಟಿದ್ದೀವಿ. ನಿನ್ನೆ ಹೇಳಿದ್ವಿ ನೋಡಿ, ಇವಳಿಗೊಂದು ಹೋಗ್ಬೇಕಂತೇಳಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆದರೆ ನಾವು ಕುದುರು ನೆಸ್ಟಿಗೆ ಹೋಗ್ತಾ ಇಲ್ಲ, ಕಡಲ್ ನೆಸ್ಟಿಗೆ ಹೋಗ್ತೀವಿ. ಕುದುರು ನೆಸ್ಟ್ ಆಲ್ರೆಡಿ ಫುಲ್ ಬುಕ್ಕಿಂಗ್ ಇದೆ ಅಂತೆ. ಹಾಗೆ ಕಡಲ್ ನೆಸ್ಟ್ ತುಂಬ ಚೆನ್ನಾಗಿದೆ. ಅಲ್ಲಿ ಅಲ್ಲಿ ಹೋಗ್ಲಿಲ್ಲ ಅಲ್ಲ ತಿಮ್ಮಿ ನೀನು? ಅಲ್ಲಿ ಕೂಡ ಅವಳು ಬರಲಿಲ್ಲ. ಅಲ್ಲಿ ಅವಳಿಗೆ ಖುಷಿ ಆಗ್ಬೋದು. ಬೀಚ್ ಅದೆಲ್ಲ ಮುಂದೆನೆ ಉಂಟು, ಬೀಚ್ ಸೈಡ್ ಅದು. ಹಾಗೆ ಇದು ರಿವರ್ ಸೈಡ್, ಅದು ಬೀಚ್ ಸೈಡ್. ಹಾಗೆ ಚೆನ್ನಾಗಿದೆ ಅದು ಕೂಡ. ಅಲ್ಲಿ ಹೋಗಿ ಫುಲ್ ಎಂಜಾಯ್ ಮಾಡೋಣ ಅಂತ ಹೇಳಿ ಫುಲ್ ಫ್ಯಾಮಿಲಿ ಹೊರಟಿದ್ದೀವಿ. ಪಜ್ಜು ಬರಲಿಲ್ಲ, ಹಾಗೂ ಮಮ್ಮಿ ಹಾಗೂ ಡ್ಯಾಡಿ ಇಲ್ಲ, ಮತ್ತೆ ನಾವು ಉಳಿದವರೆಲ್ಲ ಇದ್ದೀವಿ. ಹಾಗೆ ಹೋಗನ್ವಾ? ಹೋಗನ್ವಾ? ತಿಂಡಿ ಬಂತು, ತಿಂಡಿ ನಮಗೆ ತಿಂಡಿ. ಓ, ಸಮೋಸ ಉಡ್ಲೆ ಆಗ್ತಾಳೆ.
ಒಳ್ಳೆ ಸಮೋಸ, ಪೊಟೆಟೊ ಸಮೋಸ. ಪೊಟೆಟೋಗೆ ಸಮೋಸ ಸಿಕ್ಕಿತು, ಎಂತ ಖುಷಿ.
ಇಲ್ಲಿ ಲೆಗ್ ಪೀಸ್ ಪ್ಲೇಟ್.
ಇಲ್ಲಿ ಫಸ್ಟ್ ನಾವು
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅದೆಲ್ಲ ಚೆನ್ನಾಗಿದೆ ಅಲ್ಲಿ ನೋಡಿ.
ಒಳ್ಳೇದೇ, ನಾನು ಹೇಳಿದೆ ಅಲ್ಲಿ ಉಂಟು, ನೀನು ಬೇಡ ಅಂತ ಹೇಳಿದೆ.
Puffs, puffs, puffs.
ಅಳತೆ ಬೀಚ್ ತಿಮ್ಮಿ ಈ ಸೈಡ್.
ಲಾಗಿಲ್ಲ ಸೋಮ.
ಹಳೆ.
ಧ್ವನಿ ಸೆಟ್
ಕಾಣಿಸುತ್ತಾ?
ಸ್ಟಾರ್ಟ್ ಮಾಡಿ.
Please please brother.
Welcome dance.
ಇಲ್ಲ ಇಲ್ಲ, ನಿಮ್ದು ಆಗ್ಬೇಕು.
ಸ್ಟಾರ್ಟ್ ಮಾಡಿ.
ಗೆಸ್ಟ್ ಇಂದ ಎಂತ ಎಕ್ಸ್ಪೆಕ್ಟ್ ಮಾಡುದು?
Ready steady go ಮಾಡಿ ರಘು ಅವರೇ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹಾ,
ನಿಮಗೆ ಕೂಡ ಶುಭಾಶಯಗಳು.
ವಣಕ್ಕಂ.
ಹಾ,
ಎಲ್ಲ ಬನ್ನಿ ಒಳಗೆ.
ಇವಾಗ ನಾವು ಕಡಲ್ ನೆಸ್ಟ್ಗೆ ಬಂದಿದ್ದೇವೆ.
ಇಲ್ಲ ಇಲ್ಲ,
ಇಲ್ಲಿ ಕಡಲ್ ನೆಸ್ಟ್ ಇದು ಅವತ್ತು ಕೂಡ ತೋರಿಸಿದ್ದೆ ನಿಮಗೆ, ತುಂಬ ಚೆನ್ನಾಗಿದೆ ಇದು. ಬನ್ನಿ ಎಂಟ್ರಿ ಮಾಡೋಣ. ನೋಡಿ ಇದ್ದಾರಾ ಬೇರೆ ಫ್ಯಾಮಿಲಿ?
ಒಂದು ಜನ ಅವರು ಮಾತ್ರ ಈಗ ಬಂದಷ್ಟು ನಮಗೆ ಇಲ್ಲಿ ಮೂರು.
ಓಕೆ, ಕಡಲ್ ನೆಸ್ಟ್. ಕಡಲುಂಟು, ಅದರ ಈಚೆ ನಮ್ದು ನೆಸ್ಟ್ ನಮಗೆ ನಿಲ್ಲಿಕ್ಕೆ ಈ ರೀತಿ. ನೋಡಿ ಅಲ್ಲಿ ಇದೆ ನಮ್ಮ ಕಡಲು.
ಓ, ಕಡಲಂದ್ರೆ ನೀ ಬೀಚಾ?
ಕಡಲ್ ಅಂದ್ರೆ ಬೀಚ್.
ಓ
ಕಡಲ್ ನೆಸ್ಟ್.
ನೆಸ್ಟ್ ಕಡಲಲ್ಲಿ ನೆಸ್ಟ್. ಕುದುರು ಅಂದ್ರೆ ಐಲ್ಯಾಂಡ್,
ಕುದುರೆ ಅಂದ್ರೆ ಐಲ್ಯಾಂಡ್. ಅದು
ಓ,
ನೀರಿನ ಮಧ್ಯೆ ಒಂದು ಐಲ್ಯಾಂಡ್.
ಐಲ್ಯಾಂಡ್ ಅಲ್ಲ, ಆ ರೀತಿಯ ಹೆಸರು ಅದು. ಕಡಲ್ ನೆಸ್ಟ್, ಕುದುರು ನೆಸ್ಟ್.
ಈಗ ನಿಮ್ಗೆ ನಾವು ಕಡಲ್ ತೋರಿಸ್ತೀವಿ. ನಾವು ಬೀಚಿಗೆ ಬಂದ್ವಿ, ಬೀಚಿಗೆ.
ಎಲಿ ಉದುರಿ ಎಲಿ ಚಿಗುರಿ ಮರ ಬೆಳೆಯುವಂಗ ಓಡೋ ಕಾಲವೇ ಕುದುರಿ ಬದುಕೊಂದು ಟಾಂಗ.
ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ, ನಾಲ್ಕೇ ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ.
ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ, ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ.
ಆಗುದು ಆಗ್ತೈತಿ ಮಾಡುತ್ತೀಯ ಚಿಂತೆ, ನಂಬಿಕೆ ನಡಿ ಮುಂದ ಒಳ್ಳೇದಾಗ್ತೈತಿ. ಆಗುದು ಆಗ್ತೈತಿ ಮಾಡುತ್ತೀಯ ಚಿಂತೆ, ನಂಬಿ ನಡಿ
ಗೋಳಿ ಬಜೆ.
ಬಜೆ ಬಜೆ ಗೋಳಿ
ಮುಂದ.
ನಾವು ಸ್ವಲ್ಪ ಫೋಟೋ ಶೂಟ್ ಅದೆಲ್ಲ ಮಾಡಿ ಇದ್ವಿ.
ಬಜೆ. ಹೌದು, ನಾವು ಅದೇ ನಾವು ಎಲ್ಲರೂ ಹೀಗೆ 3 2 1 ಜಂಪ್ ಜಂಪ್ ಮಾಡಿ, ನಾನು ಮತ್ತು ತಿಮ್ಮಿ ಅಲ್ಲೇ ಬಾಕಿ, ಉಳಿದವರೆಲ್ಲ ಜಂಪ್ ಮಾಡಿ ಮೇಲೆ ಇದ್ದಾರೆ.
3 2 1 ಜಂಪ್ ಇದ್ವಿ.
ಅವ್ರದ್ದೆಲ್ಲ ಕಾಲು ಇಷ್ಟು ಉದ್ದ ಉಂಟು, ನಮ್ದು ಇಷ್ಟೇ ಇರುದು.
ಹೌದು,
ಎಂತ
ಹಾಗೆ ಮಾಡುವ ಮಾಡುವ ಹಾಗೆ ಗೋಳಿ ಬಜೆ ಬಂತು. ಮತ್ತೆ ಅಕ್ಕ ಕೂಡ ಬಂದ್ರು ಗೋಳಿ ಬಜೆ ತಿನ್ಲಿಕ್ಕೆ.
ನೀವು ಹೋಗಲ್ವಾ?
ಬಜೆ ಬಜೆ ಗೋಳಿ ಬಜೆ.
ಬಂದಿದ್ದೆ ಸ್ಟಾರ್ಟ್, ಎಲ್ಲರೂ ತಿನ್ಲಿಕ್ಕೆ. ಅಮ್ ನಮ್ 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 ನಮ್. ಹೇಗುಂಟು?
ಚೆನ್ನಾಗಿದೆ.
ಅವ್ರು ನೋಡಿ ಅಂತಲ್ಲಿ.
ಹೇಗುಂಟು ಅಕ್ರಮ?
ಸೂಪರ್ ಸಾಫ್ಟ್ ಇದೆ, ಚೆನ್ನಾಗಿದೆ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಲ್ಲಿ ಹೋಗ್ತೀವಿ.
ಹೋಗುವ, ನೀವು ಹೇಳಿ.
ಹೋಗು ಹೋಗು.
ಇಲ್ಲೆಲ್ಲ ಬೋರ್ ಆಗಿದೆ, ನೀವು ಹೇಳಿ, ಅಲ್ಲಿ ಹೋಗು.
ಸುರ್ಕರಿಯಾ?
Happy birthday to you. Happy birthday to you. Happy birthday to you, dear Nitish. Happy birthday to you.
ನಿಮ್ಮ ಬರ್ಡೇಗೆ ಅಂತ ನಾವು ಬಂದದ್ದು.
ಮಾಡುವ, ಪಾರ್ಟಿ ಮಾಡುವ. ಎಲ್ಲಿ, ಇಲ್ಲಿ ಮಾಡುವ, ಅಲ್ಲಿ ಮಾಡುವ?
ನೀವು ಎಲ್ಲಿ ಹೇಳ್ತೀರಾ ಅಲ್ಲಿ.
ಇಲ್ಲೇ ಒಳ್ಳೇದು, ಇಲ್ಲೇ ಮಾಡುವ. ಇಲ್ಲಿ ಪಾರ್ಟಿ ಮಾಡಲಿಲ್ಲ ಇಲ್ಲಿವರೆಗೆ.
ಇಲ್ಲಿ ಮಾಡ್ಲಿಲ್ಲ. ಆ ಸಲ ಕೂಡ ಬರ್ಲಿಕ್ಕಿದ್ರು, ಆಗ್ಲಿಲ್ಲ.
ಹಾಗೆ ಇಲ್ಲೇ ಮಾಡುವ.
ಬಿಸಿ ಬಿಸಿ ಕಾಫಿ ಬಂತು. ತಣ್ಣಗೆ ಗಾಳಿ ಬೀಸ್ತಾ ಉಂಟು, ಸೂರ್ಯ ಕೂಡ ಕೆಳಗೆ ಬರ್ತಾ ಉಂಟು. ಬಿಸಿ ಬಿಸಿ ಕಾಫಿ ಸಿಗ್ತಾ ಉಂಟು.
ಕಾಫಿ ಕೂಡ ಇದರಿಂದ ಕೆಳಗೆ ಹೋಗಿ
ಇಲ್ಲಿಂದ ಕೆಳಗೆ ಹೋಗ್ತಾ ಉಂಟು.
ಒಳ್ಳೆ ಆಗ್ತಾ ಉಂಟು.
ಇಷ್ಟೆಲ್ಲ ಕೆಲಸ ಆಗ್ತಾ ಉಂಟು. ಯಾವ ಅವಸ್ಥೆ ಮಾಡಿಟ್ಲು ನೋಡಿ ನಂದು ಬಟ್ಟೆ.
ಇಲ್ಲೋ.
ಇವಳು ಅವಳು ಕನ್ನಡಕ ನೋಡಿ. ಕಾಫಿ ಕುಡಿ ಅರ್ಧ ಅಷ್ಟು ಹತ್ರ ಯಾರು ನಿಲ್ಬೇಡಿ ಅವಳದು. ಯಾರು ಬುರ್ರ್ ಅಂತ ಜಾಸ್ತಿ ಹೊತ್ತು ಮಾಡ್ತಾಳೆ ಅಂತ ಹೇಳಿದ್ಲು.
ಅವಾಗ
ನಾವು
ಎರಡು ಟೈಮ್ಸ್, ಟೂ ಟೈಮ್ಸ್ ನಾವು ವಿನ್ ಅದೇ. ಥರ್ಡ್ ಟೈಮ್ ಮಾಡುವಾಗ ಜಾಸ್ತಿ ಹೋಗಿ ಅದು ಬುರ್ಕಾಯ್ತು.
ಪುಸ್ಸು ಮಾಡಿದ್ಲು ಎಲ್ಲ ನನ್ನ ಬಟ್ಟೆಗೆ.
ನನ್ನ ಬಟ್ಟೆಗೆ ನೋಡಿ.
ತೊಳೆದು ಕೊಟ್ರೆ ಆಯ್ತು ನನಗೆ ಅಷ್ಟೇ ಕೆಳಗೆ.
ಎಷ್ಟು ತಾಗಿದೆ ನೋಡಿ ಇಲ್ಲಿ ಕೂಡ.
ಓಕೆ, ನಾವು ಇವಾಗ ಇಲ್ಲಿ ಡೆಲ್ಟಾ ಪಾಯಿಂಟಿಗೆ ಬಂದಿದ್ದೀವಿ. ಚೆನ್ನಾಗಿದೆ ಡೆಲ್ಟಾ ಪಾಯಿಂಟ್. ಅದರದ್ದು ಸ್ವಲ್ಪ ವಿವರಣೆ ಸ್ವಲ್ಪ ಹೊತ್ತಲ್ಲಿ ಹೇಳ್ತೇನೆ ನಾನು. ಸ್ವಲ್ಪ ಕನ್ಫ್ಯೂಸಲ್ಲಿದ್ದೀನಿ, ಅಂದರೆ ಹೌದಾ ಅಲ್ವಾ ಅಂತ ಹೇಳೋದಕ್ಕೆ.
ಹೇಗುಂಟಮ್ಮ ವ್ಯೂ?
ಸೂಪರ್, ವಾವ್, ಸೂಪರ್ ಇದೆಯಲ್ಲ.
ಹೋಗುದೇ ಕಷ್ಟ ಇಲ್ಲಿಂದ ಹೀಗೆ ಎಲ್ಲ.
ಆ ಸೈಡಿಂದ ಹೋಗ್ಬೋದು.
ಮೆಲ್ಲ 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 ಮೆಲ್ಲ. Full slide.
ಏನು
Tan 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 tan.
camera ಕಟ್ಟ C ಅಲ್ಲ, ರಿವರ್ ಮತ್ತು ಸಿ ಜಾಯಿಂಟ್ ಆಗುವ ಪ್ಲೇಸ್ ಡೆಲ್ಟಾ ಪಾಯಿಂಟ್. ಚೆನ್ನಾಗಿದೆ. ಇವಾಗ ಬೀಚಲ್ಲಿ ಆಟ ಆಡ್ಬೇಕಂತ ಇವಳಿಗೆ, ಹಾಗೆ ಜಬರ್ದಸ್ತಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಏ ಓಣ ಹಂಗ ದೂರ.
ಬರ್.
ಬಾ ಬಾ ಬಾ.
ಏ ಕೊಳ್ಳು ಕೊಳ್ಳು ಉಂಟಲ್ಲ, ಒಳ್ಳೆ ಆಗ್ತಾ ಉಂಟು.
ಸುಮಾರು ಟೈಮ್ ಆಯ್ತು ನಾವು ಬೀಚಿಗೆ ಬರೋದು. ಇಲ್ಲಿ ಹತ್ರ ಇದ್ದು ಯಾವುದಕ್ಕೂ ಪ್ರಯೋಜನ ಇಲ್ಲ ಅವರೆಲ್ಲ. ನೀನ್ ಬಾಲೇವಿ ತುಕ ಬೋನೆ ಬತ್ತಾ.
ಅಲ್ಲಿ ಗುಂಡಿ, ಅಲ್ಲಿ ಹೈಟ್ ಉಂಟು. ಹೈಟ್ ತೋರಿಸಿ, ಹೈಟ್.
ಅಕ್ಕ ಹೈಟ್ ಆರೆ.
ಹಾ, ಇಲ್ಲಿ ಹೈಟ್ ಉಂಟು ನೋಡಿ. ಇಲ್ಲಿ ತುಂಬಾ ಗುಂಡಿ ಉಂಟು. ಇಲ್ಲಿ ನೋಡಿ ಎಷ್ಟು ಹೈಟ್ ಉಂಟು.
ನಿಮ್ಮ ಮುಖಕ್ಕೆ ನೀವೇ ನೀರು ಹಾಕೊಳ್ಳೋದಾ?
ಯಪ್ಪೋ. ಇದು ಅಕ್ಕಂದು ಚಪ್ಪಲ್ ಆಯ್ತು. ತಗೊಳ್ಳಿ ಅಮ್ಮ, ನೀರು ಬಂತು ಅಲ್ಲಿ ಫುಲ್ಲು.
ನಿಂದು ಕಾಣ್ತಾ ಇಲ್ಲ ಚಪ್ಪಲ್. ಅವಂದು ಕೂಡ ಹೋಗ್ಲಿಕ್ಕಿತ್ತಂತ ಈಗ.
ಏ, ಎಲ್ಲಿ ಹೋಗುದು?
ಚಪ್ಪಲ್.
ನಂಬರ್ ಸಂಖ್ಯೆ 6 6.
Fire in the mountain, run, run, run. Fire in the mountain, run, run, run. Fire in the mountain, run, run, run. Number is Number is 2. 2. Darre, darre. Out, out. Okay, ready, ready, ready. Okay. Fire in the mountain, run, run, run. Fire in the mountain, run, run, run. The number is 4.
Okay, next, next. Fire in the mountain.
Vinu, Vinu fast.
Number is 3. Run, run. Fire in the mountain. Run, run, run.
ಕಾಲೆ ಕಾಲೆ.
Run, run, run. Number is 2.
ಅರೆ ಗೊತ್ತಲ್ಲ. ಇದು scripted, scripted. Scripted, scripted, scripted.
ಆಟಾಡಿ ಆಯ್ತು. ನಾನು ಮತ್ತು ತಿಮ್ಮಿ ವಿನ್ ಆಗಿದ್ದು, ಮತ್ತೆಲ್ಲರೂ ವೇಸ್ಟ್.
ಒಬ್ಬ.
ಅಲ್ಲ ರಾಯ್? ಎಲ್ಲರೂ ವೇಸ್ಟ್.